ನಾವು ಬರೆಯುತ್ತಿರುವ ಹಳೆಯ ಕಾಲದಲ್ಲಿ, ರಾಜರು, ಶ್ರೀಮಂತರು ಹಾಗೂ ಸಾಮಾನ್ಯ ಜನರು ಮೂಢನಂಬಿಕೆಗೆ ಹೆಚ್ಚು ಮನ್ನಣೆ ನೀಡುತ್ತಿದ್ದರು. ಈಗ ನಾವು ಅಸಂಬದ್ಧವೆಂದು ನೋಡುವ ಎಲ್ಲಾ ರೀತಿಯ ವಿಷಯಗಳನ್ನು ಅವರು ಗಂಭೀರವಾಗಿ ನಂಬಿದ್ದರು. ಅವರು ನಂಬಿಕಸ್ಥರಾಗಿದ್ದರು ಮತ್ತು ಬಹಳಷ್ಟು ಚಿಹ್ನೆಗಳು ಮತ್ತು ಶಕುನಗಳನ್ನು ಮಾಡಿದರು. ಅವರು ಮಾಟಗಾತಿಯರಿಗೆ ಭಯಂಕರವಾಗಿ ಹೆದರುತ್ತಿದ್ದರು ಮತ್ತು ಅವರ ಭವಿಷ್ಯವನ್ನು ನಕ್ಷತ್ರಗಳಿಂದ ಹೇಳಬಹುದು ಎಂದು ಭಾವಿಸಿದ್ದರು ಮತ್ತು ಉದ್ದನೆಯ ಕಪ್ಪು ಟೋಪಿಗಳನ್ನು ಧರಿಸಿದ, ಹರಿಯುವ ಬಿಳಿ ಗಡ್ಡವನ್ನು ಹೊಂದಿರುವ ನಿಗೂಢ ವೃದ್ಧರು ವಿಚಿತ್ರವಾದ ಅಸಂಬದ್ಧತೆಯನ್ನು ಗೊಣಗುತ್ತಾ, ದಂಡಗಳನ್ನು ಬೀಸುತ್ತಾ ಮತ್ತು ಅಮೃತ ಮತ್ತು ಕುತೂಹಲಕಾರಿ ಮದ್ದುಗಳನ್ನು ರೂಪಿಸುವ ಮೂಲಕ ಭವಿಷ್ಯದ ಘಟನೆಗಳನ್ನು ಮುನ್ಸೂಚಿಸಲು ಸಾಧ್ಯವಾಯಿತು. ಪೋರ್ಚುಗಲ್ನ ಹೊಸ ರಾಜ ಯುವ ಮ್ಯಾನುಯೆಲ್ ತನ್ನ ಯುಗದ ಮೂಢನಂಬಿಕೆಗಳಿಂದ ಯಾವುದೇ ರೀತಿಯಲ್ಲಿ ಮುಕ್ತನಾಗಿರಲಿಲ್ಲ. ಭವಿಷ್ಯವನ್ನು ಮುನ್ಸೂಚಿಸಬಹುದು ಮತ್ತು ನಕ್ಷತ್ರಗಳು ಸ್ವರ್ಗದಲ್ಲಿ ಅವುಗಳ ಸ್ಥಾನ ಮತ್ತು ಅವು ಚಲಿಸುವ ದಿಕ್ಕುಗಳಿಂದ ಮನುಷ್ಯರ ಭವಿಷ್ಯವನ್ನು ದ್ರೋಹ ಮಾಡುತ್ತವೆ ಎಂದು ಅವನು ಭಾವಿಸಿದನು. ಮ್ಯಾನುಯೆಲ್ ಸಿಂಹಾಸನಕ್ಕೆ ಬಂದಾಗ ಇಪ್ಪತ್ತಾರು ವರ್ಷ ವಯಸ್ಸಿನ ಧೈರ್ಯಶಾಲಿ ಮತ್ತು ಹುರುಪಿನ ಯುವಕನಾಗಿದ್ದನು ಮತ್ತು ಅವನ ಆರೋಹಣವನ್ನು ಅವನ ಜನರಲ್ಲಿ ಬಹಳ ಸಂತೋಷದಿಂದ ಸ್ವಾಗತಿಸಲಾಯಿತು ಮತ್ತು ಆಚರಿಸಲಾಯಿತು. ಭಾರತವನ್ನು ಹುಡುಕಲು ದಂಡಯಾತ್ರೆ ಕಳುಹಿಸುವ ರಾಜ ಜಾನ್ನ ಉದ್ದೇಶವನ್ನು ಪೂರೈಸಲು ಅವನು ಸಂಪೂರ್ಣವಾಗಿ ಸಿದ್ಧನಾಗಿದ್ದಾನೆಂದು ತಿಳಿದಾಗ ಈ ಸಂತೋಷ ಇನ್ನೂ ಹೆಚ್ಚಾಯಿತು, ಏಕೆಂದರೆ ರಾಜನ ಕೆಲವು ಸಲಹೆಗಾರರು ಅದು ದುಬಾರಿ, ಅಪಾಯಕಾರಿ ಮತ್ತು ಬಹುಶಃ ನಿಷ್ಪ್ರಯೋಜಕವಾಗಬಹುದು ಎಂದು ಗೊಣಗುತ್ತಿದ್ದರು. ರಾಷ್ಟ್ರದ ಹೆಚ್ಚಿನ ಭಾಗವು ಅವನ ವಿನ್ಯಾಸವನ್ನು ಉತ್ಸಾಹ ಮತ್ತು ಸಂತೋಷದಿಂದ ಅನುಮೋದಿಸಿತು. ಆ ಸಮಯದಲ್ಲಿ, ಲಿಸ್ಬನ್ನಿಂದ ದೂರದಲ್ಲಿರುವ ಒಂದು ಪಟ್ಟಣದಲ್ಲಿ, ಅಬ್ರಹಾಂ ಕ್ಯಾಕೋಟೋ ಎಂಬ ಕಪ್ಪು ಯಹೂದಿ ವಾಸಿಸುತ್ತಿದ್ದನು. ಅವನು ಜ್ಯೋತಿಷ್ಯವನ್ನು ಅಭ್ಯಾಸ ಮಾಡುವ ಕೌಶಲ್ಯಕ್ಕೆ ಹೆಸರುವಾಸಿಯಾಗಿದ್ದನು. ಯಾವುದೇ ಕಾರ್ಯವು ಯಶಸ್ವಿಯಾಗುತ್ತದೆಯೇ ಅಥವಾ ಇಲ್ಲವೇ ಮತ್ತು ಜೀವನದಲ್ಲಿ ಅವರ ಭವಿಷ್ಯ ಏನೆಂದು ಅವನು ಜನರಿಗೆ ಹೇಳಬಲ್ಲನು ಎಂದು ಹೇಳಲಾಗುತ್ತಿತ್ತು. ಸ್ವರ್ಗದಲ್ಲಿರುವ ನಕ್ಷತ್ರಪುಂಜಗಳನ್ನು ಸಮಾಲೋಚಿಸುವ ಮೂಲಕ. ರಾಜ ಮ್ಯಾನುಯೆಲ್ ಕ್ಯಾಕೋಟೋಗೆ ಸಾಧ್ಯವಾದಷ್ಟು ರಹಸ್ಯವಾಗಿ ಕಳುಹಿಸುವಲ್ಲಿ ಸಮಯ ಕಳೆದುಕೊಳ್ಳಲಿಲ್ಲ ಮತ್ತು ಅವನನ್ನು ಅರಮನೆಗೆ ಬರಲು ಹೇಳಿದನು. ಕ್ಯಾಕೋಟೋ ತಕ್ಷಣ ರಾಜನ ಆಜ್ಞೆಯನ್ನು ಪಾಲಿಸಿದನು ಮತ್ತು ಅವನು ಮ್ಯಾನುಯೆಲ್ನ ಕ್ಯಾಬಿನೆಟ್ಗೆ ತಲುಪಿದಾಗ, ಅವನು ವೇಷ ಧರಿಸಿ ರಾತ್ರಿಯಲ್ಲಿ ಅಲ್ಲಿಗೆ ಬಂದನು. ರಾಜನು ಬಾಗಿಲನ್ನು ಲಾಕ್ ಮಾಡಿ ಅವನನ್ನು ಏಕೆ ಕರೆಸಿದನು ಎಂದು ಅವನಿಗೆ ಹೇಳಿದನು. ಬುದ್ಧಿವಂತ ಕ್ಯಾಕೋಟೋ, ನನಗೆ ಈ ಮಹಾನ್ ಆವಿಷ್ಕಾರದಲ್ಲಿ ತೊಡಗಿಸಿಕೊಳ್ಳಲು ಪ್ರಕಾಶಮಾನವಾದ ನಕ್ಷತ್ರಗಳು ನನ್ನನ್ನು ಕರೆಯುತ್ತವೆಯೇ ಎಂದು ನನಗೆ ಕಂಡುಹಿಡಿಯಿರಿ. ನಿಮ್ಮ ಸ್ವಂತ ಸಮಯ ತೆಗೆದುಕೊಳ್ಳಿ ಮತ್ತು ನೀವು ಕಲಿತದ್ದನ್ನು ನನಗೆ ಹೇಳಿ. ಯಹೂದಿ ಹಾಗೆ ಮಾಡುವುದಾಗಿ ಭರವಸೆ ನೀಡಿ ಹೊರಟುಹೋದನು. ಕೆಲವು ದಿನಗಳ ನಂತರ, ಅವನು ಮೊದಲಿನಂತೆಯೇ ರಹಸ್ಯವಾಗಿ ಹಿಂತಿರುಗಿದನು. ಜ್ಯೋತಿಷಿಯ ಕರಾಳ ಮತ್ತು ಗಂಭೀರ ಮುಖದಲ್ಲಿ ತೃಪ್ತಿಯ ವಾತಾವರಣ ನೆಲೆಸಿರುವುದನ್ನು ರಾಜನು ಒಂದು ನೋಟದಲ್ಲೇ ನೋಡಿದನು ಮತ್ತು ನಕ್ಷತ್ರಗಳನ್ನು ಓದುವುದರಿಂದ ಅವನು ಏನು ಕಲಿತನೆಂದು ಕುತೂಹಲದಿಂದ ಕೇಳಿದನು.
ಸರ್, ಕ್ಯಾಕೋಟೊ ಗಂಭೀರವಾಗಿ ನಮಸ್ಕರಿಸಿ, ನೀವು ನನಗೆ ವಹಿಸಿದ ಕೆಲಸವನ್ನು ನಾನು ಬಹಳ ಕಾಳಜಿಯಿಂದ ಮಾಡಿದ್ದೇನೆ. ಭಾರತವು ನಮ್ಮಿಂದ ಬಹಳ ದೂರದಲ್ಲಿದೆ, ಸಮುದ್ರಗಳ ಮೇಲೆ ದೂರದಲ್ಲಿದೆ ಎಂದು ನಾನು ಕಂಡುಕೊಂಡಿದ್ದೇನೆ. ಇದು ಕತ್ತಲೆಯ ಜನರು ವಾಸಿಸುತ್ತಿದ್ದಾರೆ, ಮತ್ತು ಅದರಲ್ಲಿ ಪ್ರಪಂಚದ ಅನೇಕ ಭಾಗಗಳಿಗೆ ಹೋಗುವ ಅಪಾರ ಸಂಪತ್ತು ಮತ್ತು ಸರಕುಗಳಿವೆ. ಅಲ್ಲಿಗೆ ಹೋಗುವುದರಲ್ಲಿ ಹೆಚ್ಚಿನ ಅಪಾಯವಿದೆ. ಸಮುದ್ರಗಳು ಒರಟು ಮತ್ತು ಬಿರುಗಾಳಿಯಿಂದ ಕೂಡಿವೆ. ದಾರಿಯಲ್ಲಿರುವ ದೇಶಗಳಲ್ಲಿ ಅನೇಕ ಕ್ರೂರಿಗಳಿದ್ದಾರೆ. ಅವರು ವಿಶ್ವಾಸಘಾತುಕ ಮತ್ತು ರತ್ನಗಳಿಂದ ತುಂಬಿದ್ದಾರೆ ಮತ್ತು ನಿಮ್ಮ ಧೈರ್ಯಶಾಲಿ ನಾವಿಕರನ್ನು ಮೋಸಗೊಳಿಸಿ ಕೊಲ್ಲಲು ಪ್ರಯತ್ನಿಸುತ್ತಾರೆ. ಆದರೆ, ಸರ್, ನಿಮ್ಮ ಗ್ರಹವು ಒಂದು ದೊಡ್ಡ ಗೋಳವಾಗಿದೆ, ಮತ್ತು ನೀವು ಭಾರತವನ್ನು ಕಂಡುಕೊಳ್ಳುವಿರಿ, ಮತ್ತು ಶೀಘ್ರದಲ್ಲೇ ನೀವು ಆ ನಿಗೂಢ ಭೂಮಿಯ ದೊಡ್ಡ ಭಾಗವನ್ನು ವಶಪಡಿಸಿಕೊಳ್ಳುವಿರಿ. ಈ ಉತ್ತರವು, ಭಾವಿಸಬಹುದಾದಂತೆ, ಯುವ ರಾಜನ ಉತ್ಸಾಹಭರಿತ ಹೃದಯವನ್ನು ಬಹಳವಾಗಿ ಸಂತೋಷಪಡಿಸಿತು. ಅವರು ಗಂಭೀರ ವೃದ್ಧ ಯೆಹೂದಿಗೆ ಕೃಪೆಯಿಂದ ತುಂಬಿಸಿ, ತನ್ನ ಅನುಕೂಲಕರ ಭವಿಷ್ಯವಾಣಿಗೆ ಸಾಕಷ್ಟು ಮರುಪಾವತಿಯನ್ನು ಮನೆಗೆ ಕಳುಹಿಸಿದರು. ಡಾನ್ ಮ್ಯಾನುಯೆಲ್ ಈಗ ತನಗೆ ಅಂತಹ ವೈಭವವನ್ನು ಮತ್ತು ತನ್ನ ಜನರಿಗೆ ಅಂತಹ ಶಕ್ತಿಯನ್ನು ತರುವ ಮಹತ್ವದ ಸಮುದ್ರಯಾನಕ್ಕೆ ಸಿದ್ಧತೆಗಳ ಬಗ್ಗೆ ತನ್ನ ಆಲೋಚನೆಗಳನ್ನು ಕೈಬಿಟ್ಟನು. ಎಲ್ಲಾ ರೀತಿಯ ಅಶುಭ ಮತ್ತು ವಿಪತ್ತುಗಳ ಮುನ್ಸೂಚನೆಗಳನ್ನು ಅವನ ಕಿವಿಯಲ್ಲಿ ಕೂಗುತ್ತಿದ್ದ ತೊಂದರೆ ಕೊಡುವ ಸಲಹೆಗಾರರನ್ನು ಮೌನವಾಗಿರಲು ಕರೆಯಲಾಯಿತು. ರಾಜನು ನಕ್ಷತ್ರಗಳ ಭವಿಷ್ಯವಾಣಿಗಳಲ್ಲಿ ಅವುಗಳ ಅಂಜುಬುರುಕತೆ, ಬುದ್ಧಿವಂತಿಕೆಗಿಂತ ಹೆಚ್ಚಿನ ನಂಬಿಕೆಯನ್ನು ಇಟ್ಟನು ಮತ್ತು ಯಾವುದೇ ವಾದವೂ ಅವನನ್ನು ತನ್ನ ಉದ್ದೇಶದಿಂದ ತಡೆಯಲು ಸಾಧ್ಯವಾಗಲಿಲ್ಲ. ಒಳ್ಳೆಯ ರಾಜ ಜಾನ್ ನಿರ್ಮಿಸಲು ಆದೇಶಿಸಿದ ಹಡಗುಗಳು ಇನ್ನೂ ಲಿಸ್ಬನ್ನ ಡಾಕ್ ಯಾರ್ಡ್ನಲ್ಲಿ ಅರ್ಧ ಮುಗಿದಿವೆ. ಸುತ್ತಲೂ ಪೋರ್ಚುಗಲ್ನ ದಟ್ಟ ಕಾಡುಗಳಿಂದ ಕತ್ತರಿಸಿದ ಮರದ ದೊಡ್ಡ ರಾಶಿಗಳು ಕಾಣುತ್ತಿದ್ದವು ಮತ್ತು ಈಗ ಸಣ್ಣ ನೌಕಾಪಡೆಯನ್ನು ಪೂರ್ಣಗೊಳಿಸಲು ಬಳಸಲು ಸಾಕಷ್ಟು ಸಿದ್ಧವಾಗಿವೆ. ಡಯಾಜ್ನೊಂದಿಗೆ ಆಫ್ರಿಕನ್ ಕರಾವಳಿಯಲ್ಲಿ ಪ್ರಯಾಣ ಬೆಳೆಸಿದ ನಾವಿಕರನ್ನು ಈ ಕೆಲಸವನ್ನು ಮಾಡಲು ನೇಮಿಸಲಾಯಿತು, ಮತ್ತು ರಾಜನು ಹಡಗುಗಳನ್ನು ಸಾಧ್ಯವಾದಷ್ಟು ಬಲವಾಗಿ ನಿರ್ಮಿಸಲು ಹೇಳಿದನು. ಹಲವು ವಾರಗಳ ಹಿಂದೆ, ಅವುಗಳನ್ನು ನೋಡಿದ ಎಲ್ಲಾ ಜನರ ಮೆಚ್ಚುಗೆ ಮತ್ತು ಆಶ್ಚರ್ಯವನ್ನುಂಟುಮಾಡುವ ಮೂರು ಉತ್ತಮ ಹಡಗುಗಳು ತಮ್ಮ ದಾಸ್ತಾನುಗಳಲ್ಲಿ ಬಿದ್ದಿದ್ದವು. ಉಡಾವಣೆಗೆ ಸಿದ್ಧವಾಗಿದ್ದವು. ಆ ಅವಧಿಯಲ್ಲಿ ಕೊಲಂಬಸ್ ಸಾಗಿದಂತೆ ಅವು ಕ್ಯಾರವೆಲ್ಗಳು ಎಂದು ಕರೆಯಲ್ಪಟ್ಟವು. ನಂತರ ಡಾನ್ ಮ್ಯಾನುಯೆಲ್ ಹಡಗುಗಳಿಗೆ ಅವರು ಮಾಡಲು ಉದ್ದೇಶಿಸಲಾದ ದೀರ್ಘ ಮತ್ತು ಅಪಾಯಕಾರಿ ಪ್ರಯಾಣಕ್ಕೆ ಅಗತ್ಯವಿರುವ ಎಲ್ಲವನ್ನೂ ಪೂರೈಸುವಂತೆ ಮಾಡಿದರು, ಅಥವಾ ಈ ಸರಬರಾಜುಗಳು ಕಡಿಮೆ ಅಥವಾ ದುಬಾರಿಯಾಗಿರಲಿಲ್ಲ. ಪ್ರತಿಯೊಂದು ಹಡಗನ್ನು ಡಬಲ್ ಟ್ಯಾಕಲ್ ಮತ್ತು ಎರಡು ಸೆಟ್ ನೌಕಾಯಾನಗಳಿಂದ ಸಜ್ಜುಗೊಳಿಸಲಾಗಿತ್ತು ಮತ್ತು ಅವು ಕೆಲವು ಫಿರಂಗಿಗಳನ್ನು ಮತ್ತು ಸಾಕಷ್ಟು ಪ್ರಮಾಣದ ಬಂದೂಕುಗಳು, ಪುಡಿ ಮತ್ತು ಗುಂಡುಗಳನ್ನು ಸಾಗಿಸಬೇಕಾಗಿತ್ತು, ಏಕೆಂದರೆ ಕ್ರೂರ ರಾಷ್ಟ್ರಗಳ ನಡುವೆ ಹೋಗಿ ಅನಾಗರಿಕರು ಮತ್ತು ನರಭಕ್ಷಕರನ್ನು ಭೇಟಿಯಾಗುವ ಕರಾವಳಿಗಳಿಗೆ ಇಳಿಯುವಾಗ ಸಿಬ್ಬಂದಿಗೆ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಇವುಗಳು ಬೇಕಾಗುತ್ತವೆ ಎಂಬುದು ಬಹುತೇಕ ಖಚಿತವಾಗಿತ್ತು.
ಹೇರಳವಾದ ಸರಬರಾಜುಗಳು, ಆಹಾರ ಸಾಮಗ್ರಿಗಳು ಮಾತ್ರವಲ್ಲದೆ, ಸಂರಕ್ಷಣೆ ವಸ್ತುಗಳು, ಸುಗಂಧ ದ್ರವ್ಯಗಳು ಮತ್ತು ಔಷಧಗಳು ಮತ್ತು ಔಷಧಿಗಳ ಸಂಪೂರ್ಣ ಔಷಧಿಕಾರರ ಅಂಗಡಿಯನ್ನು ಹಡಗಿನಲ್ಲಿ ಇರಿಸಲಾಗಿತ್ತು. ಇವುಗಳ ಜೊತೆಗೆ, ಹಡಗುಗಳು ವಿವಿಧ ರೀತಿಯ ಸರಕುಗಳಿಂದ ತುಂಬಿದ್ದವು, ಅವುಗಳಲ್ಲಿ ಚಿನ್ನ, ಬೆಳ್ಳಿ, ಉಣ್ಣೆಯ ಬಟ್ಟೆಗಳು, ಆಭರಣಗಳು, ಹಾರಗಳು, ಸರಪಳಿಗಳು ಮತ್ತು ಬಳೆಗಳು. ಬೆಳ್ಳಿಯ ಕುಂಚಗಳು, ಯಾತ್ಘನಗಳು, ಕತ್ತಿಗಳು ಮತ್ತು ಕಠಾರಿಗಳು, ಅವುಗಳಲ್ಲಿ ಕೆಲವು ಸಮೃದ್ಧವಾಗಿ ಮತ್ತು ಸುಂದರವಾಗಿ ಬೆನ್ನಟ್ಟಲ್ಪಟ್ಟವು ಮತ್ತು ಕೆತ್ತಲ್ಪಟ್ಟವು, ಈಟಿಗಳು ಮತ್ತು ಗುರಾಣಿಗಳು, ಮತ್ತು ಉತ್ತಮವಾದ ಮಸಾಲೆಗಳ ಹೇರಳವಾದ ಪೂರೈಕೆ. ಪೋರ್ಚುಗೀಸರು ತಾವು ಇಳಿಯಬೇಕಾದ ಸ್ಥಳದಲ್ಲಿ ಕಂಡುಕೊಳ್ಳಬಹುದಾದ ಯಾವುದೇ ಅಮೂಲ್ಯವಾದ ಸರಕುಗಳಿಗೆ ವಿನಿಮಯ ಮಾಡಿಕೊಳ್ಳಲು ಅಥವಾ ಅವರು ತಲುಪಬಹುದಾದ ಸಾಮ್ರಾಜ್ಯಗಳಲ್ಲಿರುವ ಕಪ್ಪು ರಾಜಕುಮಾರರ ಕೃತಜ್ಞತೆ ಮತ್ತು ಸ್ನೇಹವನ್ನು ಗೆಲ್ಲಲು ಶ್ರೀಮಂತ ಉಡುಗೊರೆಗಳಾಗಿ ಈ ವಸ್ತುಗಳನ್ನು ಹಡಗುಗಳಲ್ಲಿ ಇರಿಸಲಾಯಿತು. ಡಾನ್ ಮ್ಯಾನುಯೆಲ್ ಪ್ರತಿ ಹಡಗಿನಲ್ಲಿ ಇಬ್ಬರು ಪುರೋಹಿತರು ಮತ್ತು ಒಬ್ಬ ಶಸ್ತ್ರಚಿಕಿತ್ಸಕನನ್ನು ಹೊತ್ತೊಯ್ಯಬೇಕೆಂದು ಆದೇಶಿಸಿದರು, ಮತ್ತು ಪ್ರಯಾಣಿಕರು ತಾವು ಭೇಟಿಯಾಗುವ ವಿಚಿತ್ರ ಜನರೊಂದಿಗೆ ಸಂವಹನ ನಡೆಸಲು ಸಾಧ್ಯವಾಗುವಂತೆ ಆಫ್ರಿಕನ್ ಬುಡಕಟ್ಟು ಜನಾಂಗಗಳು ಮತ್ತು ಪೂರ್ವದ ರಾಷ್ಟ್ರಗಳ ಭಾಷೆಗಳಲ್ಲಿ ನುರಿತವರೆಂದು ಭಾವಿಸಲಾದ ಹಲವಾರು ಗುಲಾಮರನ್ನು ಅವನು ಖರೀದಿಸಿದನು. ಮತ್ತು ಈಗ ದಂಡಯಾತ್ರೆಯನ್ನು ಸಿದ್ಧಪಡಿಸುವಲ್ಲಿ ರಾಜನು ಎದುರಿಸಬೇಕಾದ ಅತ್ಯಂತ ದೊಡ್ಡ ತೊಂದರೆ ಬಂದಿತು. ಇದು ಅತ್ಯಂತ ಅಪಾಯಕಾರಿ ಮತ್ತು ಭೀಕರ ಪ್ರಯಾಣವಾಗಬೇಕಿತ್ತು, ಮತ್ತು ಆಯ್ಕೆ ಮಾಡಬೇಕಾದ ವ್ಯಕ್ತಿಯ ಮೇಲೆ ಹೆಚ್ಚಿನ ವಿಷಯವು ಅವಲಂಬಿತವಾಗಿರಬೇಕು.